Hello guys, welcome back to my channel guys. ಇವಾಗ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ನಾನು ರೆಡಿಯಾಗಿದ್ದು. ಎಂತ ಇಲ್ಲ, ರೆಡಿ ಅಂತ ಆಗಲಿಲ್ಲ, ಸುಮ್ಮನೆ ಒಟ್ರಾಶಿ ಇವಾಗ ಹೋಗುವ ಅಂತೇಳಿ. ಸಣ್ಣ ಸಣ್ಣ ಸಂಜಂದು ನಾಳೆ ಬರ್ತ್ಡೇ ಅಲ್ಲ, ಡ್ರೆಸ್ ತಗೊಂಡು ಬರುವ ಅಂತ ಹೇಳಿ. ಈ ಸಲ್ಮನ್ ಅವರೆಲ್ಲ ಅಲ್ಲಿ ಬ್ಲಾಕಲ್ಲಿ ಸಿಕ್ಕಾಕೊಂಡಿದ್ರಂತೆ ಪಡುಬಿದ್ರೆಯಲ್ಲಿ, ಬರಲಿಕ್ಕೆ ಲೇಟ್ ಆಗ್ತಾ ಉಂಟು ಅಂತ ಹೇಳ್ತಾ ಇದ್ದಾರೆ. ನಾನು ಕಾಯ್ತಾ ಇದ್ದೇನೆ. ಇವಾಗ ಸೆವೆನ್ ಓ ಕ್ಲಾಕ್ ಆಯಿತು. ಸೊ ಇವಾಗ ತರುವ ಅಂತ ಶಂಜ ಮಲಗಿದ್ಲು, ಶಂಜನ ಹೇಳ್ಬೇಕಂತ ಕಾಯ್ತಿದ್ದೆ. ಮತ್ತೆ ಇಲ್ಲಾಂದ್ರೆ ನಾನು ಉಡುಪಿಗೆಲ್ಲ ಹೋಗುದು ಇವಾಗ, ಈ ಸತಿ ಇಲ್ಲೇ ಪಡುಬಿದ್ರೆಯಲ್ಲಿ ತಗೊಂಡು ಬರ್ತೇನೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಇನ್ನು ಜನವರಿಯಲ್ಲಿ ಶಾಪಿಂಗ್ ಎಲ್ಲ ಉಂಟಲ್ಲ, ಸೊ ಅದಕ್ಕೋಸ್ಕರ ನಾನು ಏನು ಕೂಡ ಇವಾಗ ತಗಿಲಿಕ್ಕೆ ಹೋಗುದಿಲ್ಲ. ಸ್ಟಿಲ್ ಇವಾಗ ನಾನು ಅವಳಿಗೆ ಒಂದು ಏನಾದರೂ ಡ್ರೆಸ್ ತೊಗೊಂಡು ಬರ್ತೇನೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ನಾಳೆ ಅವಳದ್ದು ಬರ್ತ್ಡೇ ಸ್ಪೆಷಲ್ ಡೇ, ಸೊ ಹೊಸ ಡ್ರೆಸ್ ನನಗೆ ಹಾಕಬೇಕು, ಅದಕ್ಕೋಸ್ಕರ. ಇಲ್ಲ ಅಂತ ಹೇಳಿದ್ರೆ ತೆಗೆಯೋದಿಲ್ಲ ಇತ್ತು ನಾನು, ಆಲ್ರೆಡಿ ಅವಳದ್ದು ತುಂಬ ಡ್ರೆಸ್ ಉಂಟು. ಸೊ ಹಾಗೆ ಹಾಗೆ ಗೈಸ್, ವಿಷಯ ಏನಂತ ಹೇಳಿದ್ರೆ ಇವಾಗ ಹೋಗುವ ಅಂತೇಳಿ ರಪ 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 ರೆಡಿ ಆಗಿದ್ದೇನೆ ಒಟ್ರಾಶಿ. ಇವಾಗ ಶಂಜ ಕೂಡ ನಿದ್ದೆ ಮಾಡಿದಲ್ಲೇ ಬಟ್ಟೆ ಎಲ್ಲ ಹಾಕಿದ್ದೇನೆ ಅವಳು. ಹಾಗೆ ಅವಳು ಸ್ವಲ್ಪ ಎಚ್ಚರಿಕೆಯಲ್ಲಿ ಇದ್ಲು. ಹಾಗೆ ಗೈಸ್ ನೋ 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 ಅಂತೆ. ಮಾಶಾಲ್ಲ, ಇವಾಗ ಹೋಗುವ ಬೇಗನೆ. ಸಲ್ಮಾನ್ ಅವರು ಕೂಡ ಬರ್ತೇನೆ ಅಂತ ಹೇಳಿದ್ರು, ಬೇಗ ಬುರ್ಕ ಹಾಕಿ ನಿಲ್ಲು ಅಂತೇಳಿ. ಹಾಗೆ ನಿಂತಿದ್ದು ಗೈಸ್ ಬುರ್ಕ ಹಾಕಿ. ಇನ್ನು ಬಂದ್ಮೇಲೆ ಮತ್ತೆ ಬೈಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಇನ್ನೂ ರೆಡಿ ಆಗ್ಲಿಲ್ವಾ ಅಂತ ಹೇಳಿ. ಹಾಗೆ ಹಾಗೆ ಗೈಸ್ ಫೈನಲಿ ಬೇಗ ಹೋಗಿ ಬೇಗ ತರು. ಮತ್ತೆ ಇಲ್ಲಿ ಪಡುಬಿದ್ರಲ್ಲಿ ಉಂಟ ಸ ಗೊತ್ತಿಲ್ಲ ನನಗೆ, ಫಸ್ಟ್ ಟೈಮ್ ಈಗ ನಾನು ಪಡುಬಿದ್ರಲ್ಲಿ ಶಂಜನಿಗೆ ಡ್ರೆಸ್ ಶಾಪಿಂಗ್ ಮಾಡ್ತಾ ಇರೋದು. ಆ, ನಿಜ ಗೈಸ್, ಒಂದು ಬೇಬಿದು ಶಾಪ್ ಉಂಟಲ್ಲಿ, ಚೆನ್ನಾಗಿ ಡಿಸ್ಪ್ಲೇಲಿ ಚೆನ್ನಾಗಿ ನೋಡಿದ್ದೇನೆ, ಬಟ್ ಹೋದ್ಮೇಲೆ ನನಗೆ ಗೊತ್ತಿಲ್ಲ ಇಷ್ಟ ಆಗ್ಬೋದು ಅಂತ ಎನಿಸ್ತೇನೆ. ಇಷ್ಟ ಆದರೆ ಸಾಕು. ಫೈನಲಿ ನೋಡಿ, ಇಷ್ಟು ದಿವಸ ಸುಮ್ಮನೆ ಇದ್ದೆ ನಾನು, ಮತ್ತೆ ತೆಗೆಯುವ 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 ಅಂತೇಳಿ, ಬಟ್ ಹೋಗ್ಲಿಕ್ಕೇನೆ ಆಗಲಿಲ್ಲ. ಸೊ ಇವಾಗ ಸಡನ್ಲಿ ಇವಾಗ ಹೋಗ್ತಾ ಇದ್ದೇನೆ. ಬಟ್ ನನಗೆ ತೆಗಿಬೇಕು ಅವಳಿಗೆ ಡ್ರೆಸ್ ಅಂದರೆ ಈಗ ಜನವರಿಲಿ ತೆಗೆಯುವುದು ಉಂಟು, ಡಿಸೆಂಬರಲ್ಲಿ ಕೂಡ ತೆಗಿತೇನೆ, ನನ್ನ ಬರ್ತ್ಡೇಗೆ ತೆಗೆಯುವಾಗ ತೆಗಿತೇನೆ. ಬಟ್ ಅವಳ ಬರ್ತ್ಡೇಗೆ ಅಂತ ಈಗ ತೆಗಿಬೇಕಲ್ಲ, ಸೊ ಅದಕ್ಕೋಸ್ಕರ ಹೋಗ್ತೇನೆ. ಸಲ್ಮನವ್ರು ಬಂದರು ಗೈಸ್, ಶಂಜನನ್ನು ನೋಡಿ. ಶಂಜ ಪುಯ್ಯ ಬಾ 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 ಬಾ.
ಗೈಸ್, ಇದು ಫಸ್ಟ್ ಶಾಪಿಗೆ ನಾನೀಗ ಬಂದಿದ್ದು. ಇದು ನ್ಯೂ ಶಾಪ್ ಆಗಿದ್ದಿರಬೇಕು ಮೇ ಬಿ, ಬಟ್ ಇಲ್ಲೆಲ್ಲ ನನಗೆ ಇಷ್ಟ ಆಗಲಿಲ್ಲ. ಮತ್ತು ಸಣ್ಣ ಸಣ್ಣದಿತ್ತು, ಬಟ್ ನನಗೆ ಅದು ಬೇಡ ಅಂತೇಳಿ. ಅವಳಿಗೆ ಫುಲ್ ಸ್ಲೀವ್ದೆಲ್ಲ ನೋಡಲಿಕ್ಕೆ ನನಗೆ ಇಷ್ಟ, ಫುಲ್ ಸ್ಲೀವೆಲ್ಲ ಹಾಕಲಿಕ್ಕೆ. ಸೊ ಇಲ್ಲಿ ಇವರು ಎಲ್ಲ ದೊಡ್ಡ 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 ಬಟ್ಟೆ ತೋರಿಸಿದ್ರು. ಮತ್ತು ನನಗೆ ಮತ್ತೆ ಮನಸ್ಸೇ ಹೋಯಿತು, ಸೀದಾ ಎತ್ಕೊಂಡು ಮತ್ತೆ ಬೇರೆ ಒಂದು ಶಾಪಿಗೆ ಹೋದೆ. ಅಲ್ಲಿ ಕೂಡ ಹಾಗೆ ಈ ಥರದಲ್ಲಿತ್ತು, ನನಗೆ ಇಷ್ಟ ಆಗಲಿಲ್ಲ. ಹಾಗೆ ಗೈಸ್, ಇದು ಥರ್ಡ್ ಶಾಪಿಗೆ ಬಂದೆ. ಇಲ್ಲಿ ಚೆನ್ನಾಗಿ ಚೆನ್ನಾಗಿತ್ತು, ಬಟ್ ನನಗೆ ಶಂಸನಿಗೆ ಆ ಥರದ್ದೆಲ್ಲ ನನಗೆ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಫೈನಲ್ ಇದೊಂದು ಡ್ರೆಸ್ ಹಾಕಿ ನೋಡಿದೆ, ಸ್ವಲ್ಪ ಅದರದ್ದು ಕೈದು ಡಿಸೈನ್ ಚೆನ್ನಾಗಿತ್ತು. ಹಾಗೆ ನಾನು ಮತ್ತೆ ಅಲ್ಲಿಂದ ಒಂದು ತಗೊಂಡು ಹೋಗ್ತಾ ಇರೋದು ಇವಾಗ. ಹಾಗೆ ಮತ್ತೊಂದು ಶಾಪಿಗೆ ಹೋಗುವ ಅಂತೇಳಿದರೆ ಅದು ಶಾಪೇ ಕ್ಲೋಸ್ ಮಾಡಿದ್ದಾರೆ. ಸೊ ಗೈಸ್, ಹಾಗೆ ಹಾಗೆ ಗೈಸ್ ಇವಾಗ ನಾವು ಹೋಗ್ತಾ ಇದ್ದೇವೆ ನೋಡಿ ಅಂತ. ನಾನು ಮತ್ತು ಶಂಜ ನಡ್ಕೊಂಡು ಹೋಗ್ತಾ ಇದ್ದೇವೆ. ಸಲ್ಮಾನ್ ಅವರು ನಮ್ಮನ್ನು ಬಿಟ್ಟು ಸ್ವಲ್ಪ ಕಾಪಲ್ಲಿ ಏನೋ ಬಾಡಿಗೆ ಇತ್ತು ಅಂತೇಳಿ ಹೋಗಿದ್ದರು. ಸೊ ಹಾಗೆ ಗೈಸ್ ನಾವು ಹೋಗ್ತಾ ಇದ್ದೇವೆ ನಡ್ಕೊಂಡು.
ಖುಷಿ ಆಗ್ತಿತ್ತು. ಬಟ್ ನಾನು ಸ್ವಲ್ಪ ಏನೋ ಮಾತಾಡ್ತಾ ಹೋಗ್ತಿದ್ದೆ, ಅದರಲ್ಲಿ ಸೌಂಡಲ್ಲಿ ಎಲ್ಲ ಸರಿ ಕೇಳಿಲ್ಲ ಅಂತೇಳಿ ಮತ್ತೆ ವಾಪಸ್ ವಾಯ್ಸ್ ಕೊಡ್ತಾ ಇರೋದು. ನಾನು ಫುಲ್ ಟೈರ್ಡ್ ಆಗಿದ್ದೇನೆ, ಅಂದರೆ ಶಂಜನ ಹಿಡ್ಕೊಂಡು ಆಚೆ ಈಚೆ ಹೋಗಬೇಕಲ್ಲ. ಸೊ ಹಾಗೆ ಫೈನಲ್ ಸಲ್ಮಾನ್ ಬಂದರು, ಶಂಜ ಬನಾನ ಮತ್ತು ಎಂತ ಗವ ಫ್ರೂಟ್ ತೆಗೆದು ಕೊಟ್ಟರು. ಹಾಗೆ ಗೈಸ್ ಫೈನಲಿ ನಂದು ಬ್ಯಾಗ್ ನೋಡಿ ಅಂತ ಚೆನ್ನಾಗಿದೆ ಅಲ್ಲ ಗೈಸ್, ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಅಂದರೆ ಈ ಮೊಬೈಲಲ್ಲಿ ಇಡಲಿಕ್ಕೆ ಬೇಕು ಗೈಸ್. ಸೊ ನನ್ನ ಹತ್ರ ಇದ್ದ ಬ್ಯಾಗೆಲ್ಲ ಓಲ್ಡ್ ಆಗ್ತಾ ಬಂತು, ಅದಕ್ಕೆ ಒಂದು ನೀವು by.
Happy birthday to you, happy birthday to you, happy birthday to you dear Shanza, happy birthday to you. May Allah bless you, may Allah bless you. Papa, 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 thank you shall papa.
ಯೇ ಒಕ್ಕು ಚಂದಾಗಿ
ಅಂಗನಲ್ಲ.
ಚಟ್ಟೆ ನಲ್ಲುಂಡ ಚಡ್ಡಿ ಉಂಡ ನೋಕ ಯಾರಬ್ಬೆ.
ವಾವ್, ಚಂಜಗ ಕೇಕ್ ಕೋನು ಮಾರ್ಷಲ್ ಶಂಜರ ಕೈ ಕೈಯೆಲ್ಲ ನೋಡಿ ಗೈಸ್, ಫುಲ್ ಪೆನ್ ಅಲ್ಲಿ ಬರ್ಕು.
ನಲ್ಲಿಂದ ಸೂಪಮ್ಮ ಅದು ಏನು ಬಟ್ ಕಂಪನಿ ಖುಷಿ ಆಯ್ತಾ? ಖುಷಿ ಆಯ್ತಾ? ಖುಷಿ ಶುಭ. ಇನ್ನೆಂತ ಬಂದ್ರೆ ನಾನು ಗೊತ್ತುಂಟ? ಚಂದ ಗಿಫ್ಟ್, ಚಂದ ಪಾಡನ್ ಗಿಫ್ಟ್ ಉಂಟು.
ಅಮ್ಮಿಗ್ಲ ವಾ, thank you so much, thank you so much.
ಇದು ಡ್ಯಾಡಿಗ?
ನಂಡ ಡ್ಯಾಡಿ ಇಲ್ಲ ಸ್ವಲ್ಪ.
ಕೇಕ್ ಅಂತಲ್ಲ ಮೈಕ್ ನಾ ಪೇಸ್ಟ್ರಿ ಕೊಂಡು.
ಒಕ್ಕು ಬಿನ ಕೇಕ್ ಅಂತುಡು ಫ್ರಿಜ್ ಇಲ್ಲ ಬೇಕ್ರಿ ಅವಳು ತಿನ್ಪಟ್ಟರು ಅವ್ರ ಬಾಯ್. ಹಾ ತಿನ್ನೋರು ತಿನ್ನೋರು ಮಾಶಲ್ಲ.
ನೀರು ಸೂಪರ್ ನಿಕ್ಕಿ ಕೇಕ್.
ನಿಂಗ ಮೂರು ಬಾಯ್ ತಿನ್ನೋರು.
ಹ್ಯಾಪಿ ಹ್ಯಾಪಿ.
ಓಡ್ತು ನಿಂಗೆ ಕೋನು ರಿಬ್ಬನ್ ಬಲೂನ್ಸ್. ಹಾಂ
ಬಂದಲ್ಲ.
ನಲ್ಲ ಉಂಟು, ಟೇಸ್ಟ್ ಉಂಟಾ?
ಹ್ಞೂ, ರೆಡ್ ವೆಲ್ವೆಟ್.
ಹಾಂ.
ಹ್ಞೂ, ಅಣ್ಣ ಬಾಯ್.
ಕ್ರೀಮ್ ಕೊಡ್ಕಂಡೆ ಯಾರ ಕೇಕ್ ಪೀಸ್.
ಚುಪ್ಪಮ್ಮ ಖುಷಿ ಆಯ್ತಾ?
ಖುಷಿ ಆಯ್ತಲ್ಲ.
ಹ್ಮ್
ವಾವ್
ಹ್ಮ್
ವಾವ್ ಪಾಪ ನಿನ್ನ ಹೇರೆಲ್ಲ ಎಂದ್ರು ಅದು ಗೈಸ್. ಈಗ ಅಂದ್ರೆ ಮ್ಯಾರೇಜ್ ಎಲ್ಲ ಹೋಗಿ ಬಂದಾದ್ಮೇಲೆ ಜುಟ್ಟೆಲ್ಲ ತೆಗ್ದಿದ್ದ ಅವಳದ್ದು. ಹಾಗೆ ಗೈಸ್ ಈಗ ಸ್ವಲ್ಪ ಬಿರಿಯಾನಿ ಮಾಡುವಂತ ಹೇಳಿ ಕುಕ್ಕರಲ್ಲಿ ಆನಿಯನ್ ಟೊಮೊಟೊ ಎಲ್ಲ ಇದು ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ಸಿಂಪಲ್ಲಾಗಿ ಒಂದು ಬಿರಿಯಾನಿ ಮಾಡೋದಷ್ಟೇ ಶನ್ಸಂದು ಬರ್ತ್ಡೇಗೆ, ಮತ್ತೆಂತ ಇಲ್ಲ ನನಗೆ. ಹ್ಞೂ ಹ್ಞೂ ನಲ್ಲುಂಟು ಯಾರ್, ಸೂಪರ್ ಉಂಟು ಟೇಸ್ಟ್.
ಹ್ಮ್
ತಿನ್ನೋ ಮನ್ಸು ಹಿಂಗಂತದೆ ಕೊಂದು ತಿಂದೇ ಇತ್ತು ಆ ಕೇಕ್ ಎಲ್ಲ ಕೊಂಡ್ರೋದು.
ಅದು ವೇಸ್ಟ್ ಬರೆ ನೋಡಿ.
ಹ್ಞೂ ಬಟ್ ಅದು ಟೇಸ್ಟ್ ಮತ್ತೆ ನಲ್ಲುಂಡು.
ಅದೇ ರೆಡ್ ವೆಲ್ವೆಟ್ ಎಸೆನ್ಸ್ ಪೋಲೆ ಮಂತು ಸುಮ್ಮಿಗ.
ಹ್ಞೂ ಜಂಡು ಹೋಯ್ತಲೆ ಮೂನ್ ಪೋಟ್. ಹೆಲೋ ಗೈಸ್, ಗೈಸ್ ಏನು ವಿಷಯ ಅಂತ ಹೇಳಿದರೆ ನಾನು ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಿರೋದು. ಯಾಕಂತ ಹೇಳಿದರೆ ಶನ್ಸ್ ಒಂದು ಬರ್ತ್ಡೇ ವ್ಲಾಗ್ ನಾನು ಏನು ಕೂಡ ಶೂಟ್ ಮಾಡಲಿಲ್ಲಲ್ಲ, ಸೊ ಅದಕ್ಕೋಸ್ಕರ ಇವಾಗ ಕಂಟಿನ್ಯೂ ಮಾಡ್ತಿರೋದು. ಮತ್ತು ನಾನು ಶನ್ಸ್ ಒಂದು ಬರ್ತ್ಡೇಗೆ ನಾನು ಅದೇ ಶಾಪಿಂಗಿಗೆ ಹೋಗಿದ್ದೆಲ್ಲ ನಾನು ಇವಾಗ ಹಾಕಿದ್ದೇನಲ್ಲ, ಸೊ ನೀವು ನೋಡಿರ್ತೀರ. ಹಾಗೆ ಗೈಸ್ ಅಷ್ಟೇ. ಮತ್ತು ನಾನು ಏನು ಕೂಡ ಸೆಲೆಬ್ರೇಷನ್ ಮಾಡಲಿಲ್ಲ. ಯಾಕಂತ ಹೇಳಿದರೆ ನೈಟಿಗೆ ಮಾತ್ರ ನಾನು ಸ್ವಲ್ಪ ಬಿರಿಯಾನಿ ಎಲ್ಲ ಮಾಡಿದ್ದೆ, ಹಾಗೆ ನಮಗೆ ಮನೆಯವರಿಗೆ ಊಟ ಮಾಡಲಿಕ್ಕೆ. ಸೊ ಅಷ್ಟೇ. ಮತ್ತು ಡೇ ನಾನು ಹೋ ಅದೇ ಹೇಳಿದ್ನಲ್ಲ ಮದುವೆಗೆ ಹೋಗಿದ್ದೆ ಅಂತ ಹೇಳಿ. ಸೊ ಮುಡಿಪು ಹಾಲಲ್ಲಿ ಮದುವೆಗೆ ಹೋಗಿದ್ದೆ, ತುಂಬಾ ಖುಷಿ ಆಯಿತು. ಅಲ್ಲಿನೇ ಶನ್ಸ್ ತುಂಬ ಏನೋ ಎಂಜಾಯ್ ಮಾಡಿದ್ಲು ಅಷ್ಟೇ. ಮತ್ತು ನನಗೆ ಕೇಕ್ ಎಲ್ಲ ತರ್ಬೋದಿತ್ತು, ಬಟ್ ನಾನು ತರ್ಲಿಕ್ಕೆ ಮನ್ಸು ಮಾಡಲಿಲ್ಲ. ಯಾಕಂತೇಳಿದರೆ ನಾನು ಕೇಕ್ ತಂದರೆ ಅದು ಇಲ್ಲಿ ಇಡ್ಲಿಕ್ಕೂ ಕೂಡ ಇಲ್ಲಿ ಆಗೋದಿಲ್ಲ, ನಮ್ಮದು ಫ್ರಿಜ್ ಹಾಳಾಗಿದೆ ಅಂತ ಗೊತ್ತುಂಟಲ್ಲ. ಸೊ ಹಾಗಿರುವಾಗ ಸುಮ್ಮನೆ ವೇಸ್ಟು, ಅದಕ್ಕೋಸ್ಕರ ನಾನು ಮತ್ತೆ ತರಲಿಕ್ಕೆ ಮನಸ್ಸು ಮಾಡಲಿಲ್ಲ. ಮತ್ತು ಇವಾಗ ಅವಳಿಗೆ ತಂದು ಕಟ್ ಮಾಡಿ ಅವಳಿಗೆ ಗೊತ್ತಾಗ್ತದ ಇಲ್ಲ, ಬಟ್ ಅದಕ್ಕೆ ಅವಳಿಗೋಸ್ಕರ ಸಲ್ಮನವ್ರು ರಾತ್ರಿಗೆ ಒಂದು ತಂದಿದ್ದು ನೀವು ನೋಡಿದ್ರಲ್ಲ, ಸೊ ತುಂಬಾ ಖುಷಿ ಆಯಿತು ಅವಳಿಗೆ ಅಷ್ಟೇ. ಮತ್ತೆ ಮಾಷಾಲ್ಲ ಅವಳಿಗೊಂದು ನಾನು ಅದೇ ಲಾಸ್ಟ್ ಮೂಮೆಂಟಿಗೆ ಬಟ್ಟೆ ಇಲ್ಲಿ ತೆಗೆಯುವುದು ತೆಗೆಯುವುದು ಒಂದು ಪ್ಲ್ಯಾನ್ ಮಾಡಿದ್ದು. ನಾನು ಇಲ್ಲ ಅಂತ ಹೇಳಿದರೆ ಉಡುಪಿಗೆ ಹೋಗಿ ತೆಗಿಬೇಕಂತ ಇದ್ದದ್ದು. ಈ ಸಲ್ಮನ್ ಅವರಿಗೆ ಫೋನ್ ಮಾಡಿ ಮಾಡಿ ಈ ಸಲ್ಮನ್ ಅವರು ಒಂದು ಬಾಡಿಗೆಗೆ ಹೋಗಿ ಅಲ್ಲಿ ಸಿಕ್ಕಾಕೊಂಡಿದ್ರು. ಸೊ ಬರೋದು ಲೇಟ್ ಆಯ್ತಲ್ಲ, ಸೊ ಮತ್ತೆಂತ ಮಾಡೋದು. ಮತ್ತೆ ಇಲ್ಲಿ ಆದರೂ ಹೋಗಿ ತರಲೇಬೇಕಿತ್ತು. ಯಾಕಂತ ಹೇಳಿದ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನನಗೆ ಫಂಕ್ಷನ್ಗೆ ಹೋಗ್ಲಿಕ್ಕೆ ಹೋಗ್ಬೇಕಂತ ಹೇಳಿ ಪ್ಲ್ಯಾನ್ ಮಾಡಿದ್ದೆ ಅಲ್ಲ. ಸೊ ಅದಕ್ಕೆ ಹೋಗುವುದು ಅಷ್ಟು ಇದಿರಲಿಲ್ಲ. ಬಟ್ ನನಗೆ ಯಾಕು ಅಂತ ಹೇಳಿದರೆ ಶನ್ಸಂದು ಬರ್ತಿರೋ ದಿವಸ ಅಮ್ಮನವರೆಲ್ಲರೂ ಹೋಗ್ತಾರೆ ಅಂತ ಹೇಳಿದರು. ನಾನು ನಾನೇ ಹೇಳಿದ್ದು ಹೋಗಿ ಮದುವೆಗೆ ಅಂತ ಹೇಳಿ. ಯಾಕಂತ ಹೇಳಿದರೆ ಪಾಪ ಹೋಗಲಿ ಅಂತ, ಸುಮ್ಮನೆ ಬರ್ತ್ಡೇ ಆದರೂ ನಾವು ಈ ವರ್ಷ ಬರುವ ವರ್ಷ ಆದರೂ ಮಾಡ್ಬೋದಲ್ಲ, ಸೊ ಫಂಕ್ಷನ್ಗೆ ಹೋಗಲಿ ಅಂತ ನಾನೇ ಹೇಳಿದ್ದು. ಮತ್ತು ಆಂಟಿಯವರು ಆಂಟಿ ಮಕ್ಕಳೆಲ್ಲ ಹೋದ್ರು ಅಂತೇಳಿ ಮತ್ತು ನನಗೆ ಕೂಡ ಮನಸ್ಸಾಯಿತು ಹೋಗುವ ಅಂತೇಳಿ. ಸೊ ಹಾಗೆ ಹಾಗೆ ಗೈಸ್ ವಿಷಯ ಏನಂತ ಹೇಳಿದರೆ ಈ ಎಂತ ಇದು ಸೊಳ್ಳೆ ಕಚ್ಚಿದೆ ಅಂತ ನಾನು ಹೇಳಿದೆ ಅಲ್ಲ,
ಅದಕ್ಕೆ ಕೆಲವರು ಬ ತುಂಬ ಜನ ಬಂದು ಒಳ್ಳೆದಾಯ್ತು ಸೊಳ್ಳೆ ಕಚ್ಚಿದ್ದು ಹಾಗೆ ಹೀಗೆ. ಅಲ್ಲ, ಎಷ್ಟೊಂದು ನೆಗೆಟಿವ್ ಥಿಂಕ್ ಮಾಡ್ತೀರಲ್ಲ, ಅಂದರೆ ಒಂದು ಮೈಂಡ್ಸೆಟ್ ಎಷ್ಟು ಒಂದು ಗಲೀಜು, ಎಷ್ಟು ಒಂದು ನಿಮ್ಮ ಒಂದು ಥಿಂಕಿಂಗ್ ಚೀಪ್ ಅಂತ ಹೇಳಿ ಉಂಟಲ್ಲ, ನಿಮ್ಮ ಒಂದು ಕಮೆಂಟಲ್ಲಿ ಗೊತ್ತಾಗುತ್ತೆ ನೀವು ಎಷ್ಟು ಒಂದು ಒಳ್ಳೆ ಒಂದು ಇದು ಮೈಂಡ್ಸೆಟ್ ಇದೆ ಅಂತ ಹೇಳಿ. ಸೊ ಒಳ್ಳೆ ಮೈಂಡ್ಸೆಟ್ ಅಲ್ಲ, ಸಾರಿ, ಕೆಟ್ಟ ಮೈಂಡ್ಸೆಟ್ ಇದೆ ಅಂತೇಳಿ. ನಮಗೆ ನಿಜ ಹೌದು, ನನಗೆ ಯಾರೇ ಎಂತಾದರೂ ಹೇಳಿದ್ರು ನಮಗೊಂಥರ ಶ ಯಾಕೆ ಆ ಥರ ಆಯಿತು, ಆಗಬಾರ್ದಿತ್ತು ಅಂತ ನಮಗೆ ಆ ಥರ ಮನಸ್ಸಿಗೆ ಬರೋದು. ಕೆಲವರಿಗೆ ಏನು ಅಂತ ಗೊತ್ತಿಲ್ಲ, ಒಬ್ರಿಗೆ ಏನಾದರೂ ಆಯ್ತು ಅಂತ ಹೇಳಿದರೆ ಖುಷಿ ಪಡೆಯೋದು ಪಡೋದು, ಮತ್ತು ಒಬ್ರಿಗೆ ಆ ಥರ ಆಗಲಿ ಅಂತ ಹೇಳಿ ಬಯಸೋದು, ಮತ್ತು ಒಬ್ರಿಗೆ ಏನಾದರೂ ಒಂದು ಕೆಟ್ಟದಾಯ್ತು ಅಂತ ಹೇಳಿದ್ರೆ ಅದರಲ್ಲಿ ಎಂಜಾಯ್ ಮಾಡೋದು, ಅದರಿಂದ ಖುಷಿ ಪಡೋದು, ಮತ್ತು ಕೆಟ್ಟದೇ ಮಾಡುವ ಒಂದು ಥಿಂಕಿಂಗ್, ಕೆಟ್ಟದ್ದು ಬಯಸೋದು. ಸೊ ನಿಜ ಹೇಳ್ತೇನೆ, ನಿಮಗೆ ಅದು ಅನುಭವ ಆಗುತ್ತೆ. ಇವಾಗ ನಿಮಗೆ ಉಂಟಲ್ಲ ಆ ಥರ ಥಿಂಕಿಂಗ್ ಬರುತ್ತೆ, ನೀವು ಆ ಥರ ಮೆಂಟಲಿಟಿ ಯೂಸ್ ಮಾಡ್ತೀರಾ, ಬಟ್ ಒಂದಲ್ಲ ಒಂದು ದಿವಸ ನಿಮ್ಮ ಒಂದು ಆ ಥಿಂಕಿಂಗ್ ಎಲ್ಲ ಉಂಟಲ್ಲ ನಿಮಗೆ ಪಾಠ ಕಲಿಸಿಯೇ ಕಲಿಸುತ್ತೆ. ಅದು ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್. ಈ ಮಾತನ್ನು ಉಂಟಲ್ಲ ಒಂದು ಸಣ್ಣ ಒಂದು ಕ್ಲಿಪ್ ತೆಗ್ದಿಡಿ, ಗೊತ್ತಾಗುತ್ತೆ. ಓಕೆ, ಯಾಕಂತೇಳಿದ್ರೆ ಉಂಟಲ್ಲ ಎಲ್ಲರಿಗೂ ಎಲ್ಲರ ಒಂದು ಕರ್ಮ ಉಂಟಲ್ಲ ಅದು ರಿಟರ್ನ್ ಬ್ಯಾಕೆ, ಅದು ಎಲ್ಲಿಯೂ ಕೂಡ ನಿಮಗೆ ಇದು ಮಾಡಲಿಕ್ಕೆ ಆಗುವುದೇ ಇಲ್ಲ. ಯಾಕಂತ ಹೇಳಿದರೆ ನಾವು ಹೇಗಿದ್ದೇವೆ ಅಂತೇಳಿ ಫಸ್ಟ್ ನೋಡ್ಕೊಳ್ಬೇಕು, ಮತ್ತೆ ನಾವು ಬೇರೆಯವ್ರಿಗೆ ಕೈ ತೋರಿಸಬೇಕು. ಮತ್ತು ನಮಗೆ ಯಾವ ಅಧಿಕಾರ ಕೂಡ ಇಲ್ಲ ಒಬ್ಬರ ಲೈಫನ್ನು ಜಡ್ಜ್ ಮಾಡೋದು, ಒಬ್ಬರಿಗೆ ಕೆಟ್ಟದ್ದು ಬಯಸೋದು, ಒಬ್ಬರಿಗೆ ಶಾಪ ಹಾಕೋದು, ಒಬ್ಬರಿಗೆ ಒಬ್ಬರ ಬಗ್ಗೆ ಹೊಟ್ಟೆ ಕಿಚ್ಚು ಪಡೋದು. ಸೊ ನಮಗೆ ಯಾವ ರೈಟ್ಸ್ ಇಲ್ಲ, ಯಾವ ಅಧಿಕಾರ ಇಲ್ಲ. ನಮ್ಮ ಲೈಫ್ ಹೇಗೆ ಇರಬೇಕು, ನಾವು ಮುಂದೆ ಹೇಗೆ ಹೋಗಬೇಕು, ನಮ್ಮ ಲೈಫ್ ಯಾವ ರೀತಿ ನಾವು ಬ್ರೈಟ್ ಮಾಡಬೇಕು, ಸೊ ನಾವು ಅದರ ತಲೆಯಲ್ಲಿ ತಗೊಳ್ಬೇಕು, ಅದರ ಥಿಂಕಿಂಗ್. ಸೊ ನಾವು ಅದರ ಅದರನ್ನೇ ಫೋಕಸ್ ಮಾಡಬೇಕು ಹೊರತು ಇನ್ನೊಬ್ಬರ ಒಂದು ಎಂತ ಎಂತ ಹೇಳ್ತಾರೆ, ಇನ್ನೊಬ್ಬರ ಇದಕ್ಕೆ ನಾವು ಇದು ಇದಾಕಬಾರ್ದು ಅಂತ ತಲೆ ತಲೆ ಕೊಡಬಾರ್ದು. ನಾವು ನಮ್ಮ ನಮ್ಮ ಕೈಯಲ್ಲಿ ಆದರೆ ಒಬ್ಬರಿಗೆ ಒಳ್ಳೇದು ಮಾಡಬೇಕೇ ಹೊರತು ಕೆಟ್ಟದ್ದು ಯಾವತ್ತೂ ಬಯಸಬಾರ್ದು. ಮತ್ತು ನಾವು ಎಲ್ಲರಿಗೂ ಉಂಟಲ್ಲ ಒಳ್ಳೇದಾಗಲಿ ಅಂತಲೇ ನಾವು ಪ್ರೇ ಮಾಡಿದರೆ ನಮಗೆ ಕೂಡ ಒಳ್ಳೇದಾಗಲಿ ಅಂತ ಪ್ರೇ ಮಾಡುವವರು ಹತ್ತು ಜನ ಇರ್ ಇರ್ತಾರೆ. ಸೊ ನಮ್ಮ ಥಿಂಕಿಂಗ್ ಒಳ್ಳೇದಿದ್ದರೆ ನಮಗೆ ಎಲ್ಲೇ ಹೋದರೂ ನಮಗೆ ಒಳ್ಳೆಯದೇ ಆಗುತ್ತೆ ಹೊರತು ಕೆಟ್ಟದಾಗೋದಿಲ್ಲ. ಎಷ್ಟೇ ಕಷ್ಟ ಬಂದರೂ ನಮಗೆ ಅಲ್ಲಾಹನು ಕೈ ಬಿಡೋದಿಲ್ಲ. ಓಕೆ, ಸೊ ನಮ್ಮ ಥಿಂಕಿಂಗ್ ಸರಿ ಇಲ್ಲ, ನಮ್ಮ ನಿಯತ್, ನಮ್ಮ ಕಲ್ಬು ಸರಿ ಇಲ್ಲದಿದ್ದರೆ ನೀವು ಎಷ್ಟೇ ಲಗಮಲ ಲಾಗಾಡಿದ್ರು ಉಂಟಲ್ಲ ನಿಮಗೆ ಯಾವುದು ಕೂಡ ಸಕ್ಸಸ್ ಆಗೋದಿಲ್ಲ, ಅದಂತೂ ಹಂಡ್ರೆಡ್ ಪರ್ಸೆಂಟ್. ಮತ್ತು ನಿಮ್ಗೆ ಈಗ ಎನಿಸ್ಬೋದು, ಓ ನಾನು ನಾನು ಇಷ್ಟೆಲ್ಲ ಚೀಪ್ ಮೆಂಟಲಿಟಿ ಯೂಸ್ ಮಾಡಿಯೂ ನಾನು ಇಷ್ಟೆಲ್ಲ ಕೆಟ್ಟದ್ದು ಮಾಡಿದ್ದು ನನಗೆ ಎಷ್ಟು ಒಳ್ಳೆಯ ಜೀವನ ಉಂಟು ಅಂತ ಎನಿಸ್ಬೋದು. ಅದು ನಿಮಗೆ ಜಸ್ಟ್ ಒಂದು ಶೋ ಇದಕ್ಕೆ ಎಕ್ಸಾಂಪಲ್ಗೆ ಕೊಟ್ಟಿರ್ಬೋದು. ಅದು ಶಾಶ್ವತ ಅಂತ ಎನಿಸಬೇಡಿ. ಅದು ನಿಮಗೆ ಅಲ್ಲಾಹನು ಕೊಟ್ಟು ಪರೀಕ್ಷಿಸ್ತಾನೆ. ಒಂದು ಸತಿಗೆ ಅದನ್ನು ಕೂಡ ನಿಮಗೆ ಅದರ ಒಂದು ಏನು ನೋವನ್ನು ಅಲ್ಲವನು ಪ ಇದು ಮಾಡಲಿಕ್ಕೆ ಕೊಡ್ತಾನೆ. ಓಕೆ, ಎಲ್ಲವೂ ಕೂಡ ಉಂಟಲ್ಲ, ನಾವು ಎನಿಸಿದಾಗೆ ಇರುವುದಿಲ್ಲ ಇನ್ಶಾಲ್ಲ. ಈ ಇನ್ನಾದರೂ ಉಂಟಲ್ಲ ಸ್ವಲ್ಪ ಥಿಂಕಿಂಗ್ ಚೇಂಜ್ ಮಾಡಿ. ಒಬ್ಬರಿಗೆ ಉಂಟಲ್ಲ ನಾವು ಹಾಂ ಈಗ ನಸೀಮನೆ ವ್ಲಾಗ್ ಮಾಡ್ತಲ್ಲ, ರೀಲ್ಸ್ ಮಾಡ್ತಲ್ಲ, ಆ ನಸೀಮಗ ಅಲ್ಲಾಹನು ಒಳ್ಳೆ ಬುದ್ಧಿ ಕೊಡಲಿ, ಅವಳು ಒಳ್ಳೆ ರೀತಿಯಲ್ಲಿ ಇನ್ನು ಮುಖ ತೋರಿಸದೆ ವಿಡಿಯೋ ಮಾಡಲಿಕ್ಕೆ ಅವಳು ಇದು ಮಾಡಿ ಆ ಥರದೆಲ್ಲ ಒಂದು ಪ್ರೇ ಮಾಡಿ ಹಾಕಿದ್ರು ಕೂಡ ಆ ಒಂದು ಹತ್ತು ಜನರ ಪ್ರೇ ಇದು ಆವಾಗಾದರೂ ಅಲ್ಲ ನನ್ನ ಮನಸ್ಸು ಚೇಂಜ್ ಮಾಡಿ ನಾನು ಚೇಂಜ್ ಆಗ್ಬೋದು. ಓಕೆ, ಅದು ಬಿಟ್ಟು ಬಂದುಬಿಟ್ಟು ಏನೆಲ್ಲ ಒಂದು ಒಬ್ಬರ ಒಂದು ಇದರ ಬಗ್ಗೆ ಏನೆಲ್ಲ ಬ್ಯಾಡಾಗಿ ಮಾತಾಡೋದು, ಒಬ್ಬರ ಮನಸ್ಸು ಅರಿಯದೆ ಏನೆಲ್ಲ ಕೆಟ್ಟ ಕೆಟ್ಟದಾಗಿ ವರ್ಡ್ ಯೂಸ್ ಮಾಡೋದು, ಮತ್ತು ಒಬ್ಬರ ಒಂದು ಲೈಫಿನ ಬಗ್ಗೆ ಏನು ತಿಳಿಯದೆ ಏನೆಲ್ಲ ಮಾತಾಡೋದು, ಸೊ ಅದೆಲ್ಲ ಉಂಟಲ್ಲ ಒಳ್ಳೆಯದಲ್ಲ. ಓಕೆ, ಹ್ಞೂ ಅದು ಏನಾಗುತ್ತೆ, ಇವಾಗ ನೀವು ಮಾತಾಡ್ತೀರಾ, ಓಕೆ, ಇವಾಗ ನಿಮಗೆ ಮಾತಾಡಲಿಕ್ಕೆ ಈಸಿ ಆಗುತ್ತೆ. ಆ ಎಂತ ಫ್ಲೆಕ್ಸಿಬಲ್ ಫಿಂಗರ್ಸಿಂದ ಕಮೆಂಟ್ಸ್ ಹಾಕಲಿಕ್ಕೆ ಉಂಟಲ್ಲ ಈಸಿ ಆಗುತ್ತೆ. ಯಾಕಂತ ಹೇಳಿದರೆ ಮುಳ್ಳೆಲ್ಲ ಸ್ಟ್ರೈಟ್ ಇರುವುದಿಲ್ಲ ಅಲ್ಲ, ಹೇಗೆ ಬೇಕಾದರೆ ಕಮೆಂಟ್ಸ್ ಹಾಕ್ಬೋದು. ಆ ಮುಳ್ಳಿಲ್ಲದ ನಾಲಿಗೆಯಿಂದ ಏನು ಬೇಕಾದರೂ ನಿಮಗೆ ಹೇಳ್ಬೋದು. ಆ ಬುದ್ಧಿಲ್ಲದ ತಲೆಯಲ್ಲಿ, ಸೆಗಣಿ ತುಂಬಿದ ತಲೆಯಲ್ಲಿ ಏನು ಬೇಕಾದರೂ ಥಿಂಕ್ ಮಾಡ್ಬೋದು. ಸೊ ನಿಮಗೆ ಇವಾಗ ನಿಮ್ಮ ಟೈಮು, ಓಕೆ, ಹ್ಞೂ ಬಟ್ ಒಂದಲ್ಲ ಒಂದು ದಿವಸ ಇದು ನಿಮಗೆ ರಿಟರ್ನ್ ಸಿಗುತ್ತೆ. ಮೊದಲೆಲ್ಲ ಉಂಟಲ್ಲ ಎಂಥ ಕಬೂರಲ್ಲಿ ಶಿಕ್ಷೆ ಸಿಗುದಂತ ಹೇಳ್ತಿದ್ರು, ಬಟ್ ಇವಾಗೆಲ್ಲ ಹಾಗೆ ಅಲ್ಲ. ಇವಾಗ ನೀವು ಇವಾಗ ನೀವು ನನಗೆ ಎಂತಾದರೂ ಒಂದು ಹೇಳಿದರೆ ಎರಡು ಇಲ್ಲಾಂದರೆ ಮೂರು ದಿವಸದಲ್ಲಿ ಅದನ್ನು ಅದರ ನೋವು ನಿಮಗೆ ಗೊತ್ತೇ ಆಗಿ ಗೊತ್ತಾಗುತ್ತೆ. ಸೊ ಎಷ್ಟು ಜನ ಎಕ್ಸಾಂಪಲ್ ಇದ್ದಾರೆ, ಎಷ್ಟು ಜನ ನನಗೆ ಎಂತೆಲ್ಲ ಹೇಳಿದವರು ಬಂದು ನನ್ನ ಹತ್ರ ಸಾರಿ ತಪ್ಪಾಯಿತು ಮಾಫಾಕು ಎಷ್ಟು ಜನ ಬಂದು ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಅವರಿಗೆ ಅದು ಗೊತ್ತಾಗ್ತದೆ, ಹಾಂ ನಮ್ಮದು ನಾವು ಮಾಡಿದ್ದು ತಪ್ಪು, ಯಾಕೆ ನಮಗೆ ಬೇಕು ನಸೀಮನ ಬಗ್ಗೆ ಚಿಂತೆ, ಹಾಂ ಯಾಕೆ ಅವಳ ಕಬೂರಿಗೆ ಅವಳು ಹೋಗ್ತಾಳೆ, ಅವಳ ಲೈಫು, ಅವಳ ಇಷ್ಟ, ಅವಳ ಮಗು, ಅವಳ ಗಂಡ, ಅವಳ ಅವರ ಅವರು ಎಂಜಾಯ್ ಮಾಡೋದು. ಸೊ ನಮಗೆ ಯಾಕೆ, ನಮಗೆ ಇಷ್ಟ ಇದ್ದರೆ ನೋಡ್ಬೋದು, ಇಲ್ಲ ಅಂತ ಹೇಳಿದರೆ ಸುಮ್ಮನೆ ಇರ್ಬೋದು, ನಮ್ಮ ಲೈಫ್ ನಾವು ನೋಡ್ಕೊಂಡ್ರೆ ಆಯ್ತು ಅಂತೇಳಿ ಥಿಂಕ್ ಮಾಡೋರು ಉಂಟಲ್ಲ, ಅವರಿಗೆ ಯಾವಾಗಲೂ ಒಳ್ಳೆಯದೇ ಇರುತ್ತೆ. ಇದು ಸುಮ್ಮನೆ ಕಂಡೋರ್ ಮನೆಗೆ ಎಂತ ಬೆಂಕಿ ಹಚ್ಚು ಕೆಲಸ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಸೊ ಯಾಕೆ ಯಾಕೆ ಬೇಕು ಪ್ಲೀಸ್ ಆ ಥರದೆಲ್ಲ ಬುದ್ಧಿ ತೋರಿಸ್ಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಉಂಟಲ್ಲ, ಎಲ್ಲವೂ ನೋಡುವನ ಅಲ್ಲಾಹನಾಗಿರುತ್ತೇನೆ. ಸೊ ಅದು ಏನೇ ತಪ್ಪು ಮಾಡಿದ್ರು ಶಿಕ್ಷೆ ಕೊಡೋನು ಅಲ್ಲಾಹನಾಗಿರ್ತಾನೆ, ಏನೇ ಒಂದು ಇದಾದರೂ ಎಲ್ಲವೂ ಅಲ್ಲಾನಿಗೆ ತೋರ್ತದೆ. ಸೊ ಹಾಗಿರುವಾಗ ನಿಮಗೆ ಯಾಕೆ ಯಾವ ರೈಟ್ಸ್ ಉಂಟು, ನಿಮಗೆ ಯಾರು ಆ ಕೆಲಸ ಕೊಟ್ಟಿದ್ದಾರೆ, ಸೊ ನಿಮ್ಮ ಕೆಲಸ ಎಂತ ಉಂಟು ಅಷ್ಟೇ ಮಾಡಿದರೆ ಸಾಕು, ಅಷ್ಟೇ ಅಲ್ಲ ಜೀವನ. ಹ್ಞೂ ಯಾಕೆ ಬೇಕು ಇನ್ನೊಬ್ಬರದ್ದು ಪಕ್ಕದ ಮನೆಯವ್ರ ವಿಷಯ ನಮಗೆ ಯಾಕೆ? ನಮ್ಮ ಮನೆಯಲ್ಲಿ ಎಂತ ಆಗ್ತಾ ಉಂಟು ಅದನ್ನು ನೋಡಿ ಅದನ್ನು ಸರಿಪಡಿಸಿ ಅದನ್ನು ನಾವು ಒಂದು ಒಳ್ಳೆಯ ರೀತಿಗೆ ತಗೊಂಡು ಹೋಗುದು ನಮ್ಮದು ಕೈಯಲ್ಲಿರೋದು. ಅದು ಬಿಟ್ಟು ಅವರ ಮನೆಯಲ್ಲಿ ಏನಾದರೂ ಆಗ್ತದೆ ಅಂತ ಹೇಳಿ ನಾವು ಇಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ, ನಾವಿಲ್ಲಿ ಕೂತ್ಕೊಂಡು ಮಾತಾಡಿ ನಮ್ಮ ಟೈಮ್ ವೇಸ್ಟೇ ಹೊರತು ಅವರಿಗೆ ಏನು ಏನು ಇದಾಗಲಿಕ್ಕಿಲ್ಲ.
ಆಗುದಾದರೆ ಒಳ್ಳೆಯದು ಮಾಡಬೇಕು ಹೊರತು ಯಾರಿಗೂ ಕೆಟ್ಟದನ್ನು ಇದು ಮಾಡಬಾರ್ದು. ನನ್ನ ಒಂದು ನನ್ನ ಅಭಿಪ್ರಾಯ ನಾನು ಹೇಳೋದು, ನನ್ನ ಲೈಫಲ್ಲಿ ನಾನು ಒಂದು ಇದು ಹೇಳುದು ಅಂತ ಹೇಳಿದರೆ, ನಾನು ಇಷ್ಟರ ತನಕ, ನನಗೆ ಇಪ್ಪತ್ತ ನಾಲ್ಕು ವರ್ಷ ಆಗ್ತಾ ಬಂತು. ಸೊ ನಾನು ಇಷ್ಟರ ತನಕ ಒಬ್ಬರ ವಿಷಯದಲ್ಲಿ ನಾನು ಹೋದವಳಲ್ಲ. ನನ್ನ ವಿಷಯಕ್ಕೆ ಬಂದರೆ ಮಾತ್ರ ನಾನು ಮಾತಾಡ್ತೇನೆ ಹೊರತು ನಾನಾಗಿ ಒಂದು, ಈಗ ಮದುವೆಯಾಗಿ ಮೂರು ವರ್ಷ ಆಯಿತು, ನಾನು ಒಬ್ಬರ ಇಲ್ಲಿ ಯಾರದಾದ್ರೂ ಮನೆ ಹತ್ತಿರ ನಾನು ಹೋಗಿ ನಾನು ಎಂಥದ್ದು ಮಾತಾಡೋಳು ನಾನಲ್ಲ. ಸೊ ನಾನು ಯಾರ ವಿಷಯ ಮಾತು ಆಡೋದಿಲ್ಲ, ನಾನು ಯಾರ ವಿಷಯ ಕೇಳಲಿಕ್ಕೂ ಹೋಗೋದಿಲ್ಲ. ಎಷ್ಟು ನಗೆಯಾಡಿದರೆ ನಗೆಯಾಡೋದು, ಎಷ್ಟು ಮಾತಾಡಿದರೆ ಮಾತಾಡೋದು, ಅಷ್ಟೇ ನನ್ನ ವಿಷಯ. ನನ್ನ ಜೊತೆ ಪ್ರೀತಿಯಿಂದ ಯಾರು ಇರ್ತಾರೆ, ನಾನು ಪ್ರೀತಿಯಿಂದನೇ ಮಾತಾಡ್ತೇನೆ ಅಷ್ಟೇ. ನನ್ನ ಹಿಂದೆಯಿಂದ ಮಾತಾಡೋದು, ನನ್ನ ಹಿಂದೆಯಿಂದ ಏನಾದರೂ ಹೇಳೋದು, ಅದು ನನಗೆ ಗೊತ್ತಾದರೆ ಮಾತ್ರ ನಾನು ರಿಯಾಕ್ಟ್ ಮಾಡ್ತೇನೆ ಹೊರತು ನಾನು ಇಲ್ಲ ಅಂತ ಹೇಳಿದರೆ ನಾನು ಯಾರ ವಿಷಯಕ್ಕೆ ನಾನು ಹೋಗೋಳಲ್ಲ. ಓಕೆ, ನಾನು ಎಷ್ಟು ತನಕ ಹೋಗಲಿಲ್ಲ, ಹೋಗೋದು ಇಲ್ಲ, ನನಗೆ ಯಾವ ಹೋಗ್ಲಿಕ್ಕೂ ಅಲ್ಲ, ಅವನು ಇದು ಮಾಡಿ ಕೊಡೋದು ಬೇಡ. ನನ್ನ ಒಂದು ಲೈಫ್ ನನಗೆ ಚೆನ್ನಾಗಿ ಮಾಡಿಕೊಟ್ಟು ನನ್ನ ಒಂದು ದಾರಿ ಒಳ್ಳೆದಲ್ಲಿ ಹೋದರೆ ಸಾಕು ಅಂತೇಳಿ ನಾನು ಅಷ್ಟೇ ನಾನು ಪ್ರೇ ಮಾಡೋದು. ಹಾಗೆಯೇ ಎಲ್ಲರ ಲೈಫನ್ನು ಖುಷಿ ಖುಷಿಯಾಗಿ ಇರಲಿ ಅಂತೇಳಿ ಅಷ್ಟೇ. ಯಾಕೆ ಯಾಕೆ ಬೇಕು ಅಂತ ಹೇಳೋದು. ಈಗ ನಾವು ಎಷ್ಟು ಜನರ ವೀಡಿಯೋಸ್ ನೋಡ್ತೇವೆ, ಎಷ್ಟು ಜನರ ವ್ಲಾಗ್ ನೋಡ್ತೇವೆ, ಎಷ್ಟು ಜನರ ರೀಲ್ಸ್ ನೋಡ್ತೇವೆ. ಒಳ್ಳೆದಂತ ಇದ್ದರೆ ಒಳ್ಳೆ ಒಂದು ಕಮೆಂಟ್ ಆಗೋದು, ಸುಮ್ಮನೆ ಇರೋದು. ಇಲ್ಲವಾ ಅದು ಸ್ಕಿಪ್ ಮಾಡೋದು ಅಷ್ಟೇ. ಅದರಲ್ಲಿ ಮತ್ತೆಂತ ಅಧಿಕ ಪ್ರಸಂಗ ತೋರಿಸ್ಲಿಕ್ಕೆ ಉಂಟು? ಒಬ್ಬರ ಮನಸ್ಸು ನೋವಿಸಿ ನಿಮಗೆ ಅದರಲ್ಲಿ ಲೈಕ್ ಮತ್ತು ಏನು ಫಾಲೋ, ಲೈಕ್ ಮತ್ತು ಫಾಲೋ ಬ್ಯಾಕ್ ಬೇಕು, ಫಾಲೋವರ್ಸ್ ಬೇಕಂತ ಹೇಳಿ ನೀವು ಏನೆಲ್ಲ ಕಮೆಂಟ್ಸ್ ಹಾಕಿದರೆ ಉಂಟಲ್ಲ, ಅದು ಮತ್ತೆ ನಿಮಗೆ ಗೊತ್ತಾಗುತ್ತೆ. ಓಕೆ, ನಾನೀಗ ಹೇಳುವಾಗ ನಿಮ್ಗೆ ಎನಿಸ್ಬೋದು ಇವಳೆಂತ ವಾಲ್ ಮಾಡುದು, ಇವಳು ದೊಡ್ಡ ಜನರಾಗಿ ಅಂತ ಹೇಳಿ. ಅದೆಲ್ಲ ಉಂಟಲ್ಲ, ನಿಮ್ಮ ಬುಡಕ್ಕೆ ಬರುವಾಗಲೇ ಗೊತ್ತಾಗುತ್ತೆ ನಿಮಗೆ ಉಂಟಲ್ಲ. ನೀವು ಎಷ್ಟು ಒಬ್ಬರ ಒಂದು ಇದರಲ್ಲಿ ಆಟ ಆಡ್ತೀರ, ನೀವು ಅಷ್ಟೇ ಅನುಭವಿಸ್ತೀರ. ಓಕೆ, ಅದು ಇದು ಮಾತು ಮಾತ್ರ ತೆಗೆದಿಟ್ಕೊಳ್ಳಿ. ಯಾಕಂತ ಹೇಳಿದರೆ ಉಂಟಲ್ಲ, ಕರ್ಮ ಯಾವಾಗಲೂ ಬೆನ್ನ ಹಿಂದೆನೇ ಇರುತ್ತೆ, ಎಲ್ಲಿಗೂ ಹೋಗುದಿಲ್ಲ. ನಾವು ಎಲ್ಲವೂ ಉಂಟಲ್ಲ ಒಳ್ಳೆಯದೇ ಥಿಂಕ್ ಮಾಡಬೇಕು, ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಪಾಸಿಟಿವ್ ವೇಲೇ ಹೋಗಬೇಕು. ಅವಾಗ ಎಲ್ಲವೂ ನಮಗೆ ಒಳ್ಳೆಯದೇ ಆಗುತ್ತೆ, ನಮ್ಮ ದಾರಿ ಕೂಡ ಚೆನ್ನಾಗೇ ನಮಗೆ ಸಿಗುತ್ತೆ. ರೀಲ್ಸ್ ಮಾಡಬೇಕು, ವ್ಲಾಗ್ಸ್ ಮಾಡಬೇಕು, ನನ್ನ ಲೈಫ್ ನನಗೆ ಎಂಜಾಯ್ ಮಾಡಬೇಕು, ನನಗೆ ಅಷ್ಟೇ ಇರೋದು. ನನ್ನ ಗಂಡ, ನನ್ನ ಮಗು, ನನ್ನ ಒಂದು ಲೈಫ್ ಎಂಜಾಯ್ಮೆಂಟಲ್ಲಿ ಇರಬೇಕು ಅಷ್ಟೇ. ಮತ್ತು ನನಗೆ ಬೇರೆ ಯಾವ ಒಂದು ಥಿಂಕಿಂಗ್ ಇಲ್ಲ, ಬ್ಯಾಡಾಗಿ ಆಗಲಿ ಏನು ನನ್ನ ತಲೆಯಲ್ಲಿ ಇಲ್ಲ. ನನಗೆ ಹೀಗೇನೆ ಇಶ್ ಇರಲಿಕ್ಕೆ ಇಷ್ಟ. ಓಕೆ, ಹಾಗಿರುವಾಗ ನನ್ನಷ್ಟಿಗೆ ನಾನು ಖುಷಿ ಖುಷಿಯಾಗಿ ಹೀಗೇನೆ ಇರ್ತೇನೆ. ಸೊ ನಿಮಗೆ ಇಷ್ಟವಿದ್ದರೆ ನೋಡ್ಬೋದು, ಇಲ್ಲ ಅಂತ ಹೇಳಿದರೆ ಸ್ಕಿಪ್ ಮಾಡ್ಬೋದು. ಅದು ಬಿಟ್ಟು ಏನೆಲ್ಲ ಬಗ್ಲಿಸ್ ಮಾಡಲಿಕ್ಕೆ ಬರಬೇಡಿ. ಆದರೆ ಒಳ್ಳೇದು ಮಾಡಿ, ಇಲ್ಲ ಅಂತ ಹೇಳಿದರೆ ನೀವು ನಿಮ್ಮಷ್ಟಕ್ಕೆ ಇದು ಬಿಡಿ. ನಿಮಗೆ ನಿಮ್ಮ ಒಂದು ನಮಾಜು, ನಿಮ್ಮ ಕುರಾನ್, ನಿಮ್ಮ ಒಂದು ಪ್ರೇಯರ್ ಟೈಮಲ್ಲಿ ನಿಮಗೆ ಬೇಕಾಗಿದ್ದನ್ನು ಪ್ರೇ ಮಾಡ್ಕೊಂಡು ಚೆನ್ನಾಗಿ ನಿಮ್ಮ ಲೈಫ್ ಎಂಜಾಯ್ ಮಾಡಿ. ಅದು ಬಿಟ್ಟು ನನ್ನ ಹತ್ತಿರ ಯಾಕೆ ಬಂದು ಸುಮ್ಮನೆ ಏನೆಲ್ಲ ಹೇಳ್ಕೊಂಡು ನಿಮ್ಮ ಬಾಯಿ ವೇಸ್ಟ್. ನನಗೆ ನಿಮ್ಮದು ಎಂಥದ್ದು ತಲೆಗೆ ನಾನು ತಗೊಳ್ಳೋದಿಲ್ಲ ಒಂದು ಪರ್ಸೆಂಟ್ ಕೂಡ. ಸೊ ಅಷ್ಟೇ. ಮತ್ತು ನನಗೆ thank support ಮಾಡೋರಿಗೆ thank you so much ತುಂಬಾ. ಮತ್ತು ಗೈಸ್, ಅದೇ ಇವತ್ತಿನ ವ್ಲಾಗ್ ಇಷ್ಟೇ. ಮತ್ತು ನನ್ನ ಶನ್ಸಂದು ನೀವು ನೋಡಿದ್ರಲ್ಲ, ಡ್ರೆಸ್ ಎಲ್ಲ ಅಷ್ಟೇ. ಇನ್ಶಾಲ್ಲ ನೆಕ್ಸ್ಟ್ ಇಯರ್ ನಾನು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಬೇಕು ಶಾನ್ಸನ್ ಬರ್ತ್ಡೇ ಇನ್ಶಾಲ್ಲ. ಅಲ್ಲಾಹನು ನನಗೆ, ನನ್ನ ಮಗುವಿಗೆ, ನನ್ನ ಫ್ಯಾಮಿಲಿಗೆ, ನನ್ನ ಗಂಡನಿಗೆ, ಎಲ್ಲರಿಗೂ ಮತ್ತು ಎಲ್ಲರಿಗೂ ಕೂಡ ಅಲ್ಲಾಹನು ಆಫಿಯತುಲ್ಲ ದೀರ್ಘಾಯುಸ್ ಅಲ್ಲಾಹನು ನೀಡಲಿ ಅಂತೇಳಿ ನಾನು ಇದು ಮಾಡ್ತೇನೆ, ಪ್ರೇ ಮಾಡ್ತೇನೆ. ಮತ್ತು ಅದೇ ನೆಕ್ಸ್ಟ್ ಇಯರ್ ಇನ್ಶಾಲ್ಲ ಸೆಲೆಬ್ರೇಷನ್ ಕೂಡ ನಮಗೆ ಗ್ರ್ಯಾಂಡ್ ಮಾಡಲಿಕ್ಕೆ ಅಲ್ಲಾಹನು ಅನುಗ್ರಹಿಸಲಿ. ಮತ್ತು ನನಗೆ ಏನು ಗೊತ್ತಾ, ನಾವು ಮನೆಯಲ್ಲಿ ತುಂಬಾ ಖರ್ಚು ಮಾಡಿ ಏನು ಇದು ಮಾಡೋದಕ್ಕಿಂತ ನನಗೆ ಹ್ಮ್, ನನ್ನದೊಂದು ಬೇರೆಯೇ ಪ್ಲ್ಯಾನ್ ಉಂಟು ಇನ್ಶಾಲ್ಲ, ನೆಕ್ಸ್ಟ್ ಇಯರ್ ಇನ್ಶಾಲ್ಲ ನೋಡುವ. ಓಕೆ ಗ್ಲೈ ಗೈಸ್, ಇವತ್ತಿನ ವ್ಲಾಗ್ ಇಷ್ಟ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Bye bye, take care all.